High Court ನ್ಯಾಯಾಧೀಶರ ಹೇಳಿಕೆಗೆ ವ್ಯಾಪಕ ಆಕ್ರೋಶ. ಸುಪ್ರೀಂ ಕೋರ್ಟ್ನಿಂದಲೂ ಸ್ವಯಂ ಪ್ರೇರಿತವಾಗಿ ಗಮನಕ್ಕೆ ತೆಗೆದುಕೊಂಡು ಈ ಬಗ್ಗೆ ವರದಿ ಕೊಡುವಂತೆ ಆದೇಶ. ನ್ಯಾಯಾಂಗ ಪೀಠದಲ್ಲಿ ಕೂತು ಬೇಕಾಬಿಟ್ಟಿ ಪ್ರಚೋದನಕಾರಿ ಮಾತಾಡೋರಿಗೆ ಇನ್ನಾದ್ರೂ ಬಿದ್ದೀತ ಕಡಿವಾಣ? ನಮ್ ದೇಶದಲ್ಲಿ ಜನರ ನಡುವೆ ಯಾವುದೇ ರೀತಿಯ ಜಗಳ ನಡೆದ್ರೂ ನಿನ್ನನ್ನ ನಾನು ನ್ಯಾಯಾಲಯದಲ್ಲಿ ನೋಡ್ಕೊಳ್ತೀನಿ ಅಂತ ಹೇಳೋದಿದೆ. ಇದಕ್ಕೆ ಕಾರಣ ದೇಶದ ನ್ಯಾಯ ವ್ಯವಸ್ಥೆಯ ಮೇಲೆ ಜನರಿಗಿರುವ ಗಟ್ಟಿ ವಿಶ್ವಾಸ. ಸರ್ಕಾರಗಳು ನಮ್ಮ ವಿರುದ್ಧ ನಡೆದುಕೊಂಡು ನಮಗೆ ಅನ್ಯಾಯ ಮಾಡಬಹುದು, ಆದ್ರೆ ನ್ಯಾಯಾಲಯಗಳಿಂದ ನಮಗೆ ಕೇವಲ ನ್ಯಾಯವೇ ಸಿಗತ್ತೆ ಅನ್ನೋ ಭರವಸೆನೇ ಈ ಅಚಲ ವಿಶ್ವಾಸದ ಹಿಂದಿರುವ ಕಾರಣ. ತಮ್ಮ ಎಲ್ಲ ಸಮಸ್ಯೆಗಳಿಗೂ ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಕೋರ್ಟ್ ಪರಿಹಾರ ಕೊಡತ್ತೆ ಅನ್ನೋದು ಈ ದೇಶದ ಜನರ ನಂಬಿಕೆ. ಆದ್ರೆ ಗುರುವಾರ ವೈರಲ್ ಆಗಿರುವ ಎರಡು ವಿಡಿಯೋಗಳನ್ನ ನೋಡಿದ್ರೆ ನಾವು ಭರವಸೆ ಇಟ್ಕೊಳ್ತಿರುವ ನ್ಯಾಯಾಧೀಶರು ಇಂಥವರ ಅಂತ ಕೇಳಬೇಕಾದ ಪರಿಸ್ಥಿತಿ. ಒಂದ್ ಕಡೆ ನ್ಯಾಯಾಧೀಶರು ರಾಜೀನಾಮೆ ನೀಡಿ ಬಿಜೆಪಿ ಸೇರ್ತಿದ್ರೆ ನ್ಯಾಯಾಧೀಶರೇ ರಾಜಕಾರಣಿಗಳನ್ನ ಎರ್ರಾಬಿರ್ರಿ ಹೊಗಳಿ ಎಲ್ಲರನ್ನೂ ಅಚ್ಚರಿಗೆ ಕೆಡವುತ್ತಾ ಇದ್ದಾರೆ. ಮತ್ತೊಂದು ಕಡೆ ನಿವೃತ್ತ ನ್ಯಾಯಾಧೀಶರು ಹೋಗಿ ವಿಶ್ವ ಹಿಂದೂ ಪರಿಷತ್ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವೇದ, ಪುರಾಣ, ಮನುಸ್ಮೃತಿಗಳ ಆಧಾರದಲ್ಲಿ ನ್ಯಾಯ ನೀಡಬೇಕು ಅಂತ ಹೇಳುವ ನ್ಯಾಯಾಧೀಶರು ಇಲ್ಲಿದ್ದಾರೆ. ಇಂತಹ ಕಳವಳಕಾರಿ ಬೆಳವಣಿಗೆಗಳ ನಡುವೆನೇ ಈಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಒಂದು ವಿಡಿಯೋದಲ್ಲಿ ಮುಸಲ್ಮಾನರು ಹೆಚ್ಚಿರುವ ಪ್ರದೇಶದ ವಿರುದ್ಧ ಪರೋಕ್ಷವಾಗಿ ಅವಮಾನಕಾರಿಯಾಗಿ ಮಾತನಾಡಿರುವ ನ್ಯಾಯಾಧೀಶರು ಇನ್ನೊಂದು ವಿಡಿಯೋದಲ್ಲಿ ಮಹಿಳಾ ವಕೀಲರೊಬ್ಬರ ಜೊತೆ ಬಹಳ ಕೀಳಾಗಿ ಮಾತಾಡಿದ್ದಾರೆ. ಈ ಘಟನೆಗಳ ಕುರಿತು ಈಗಾಗಲೇ ಚರ್ಚೆ ನಡೆದಿದ್ದರೂ ಸಂಕ್ಷಿಪ್ತವಾಗಿ ಘಟನೆ ಏನು ಅನ್ನೋದನ್ನ ಒಮ್ಮೆ ಹೇಳ್ಬಿಡ್ತೀವಿ. ಬೆಂಗಳೂರಿನ ಗೋರಿಪಾಳ್ಯದ ಕುರಿತು ಉಲ್ಲೇಖ ಮಾಡುವಾಗ ಮುಸ್ಲಿಂ ಬಾಹುಳ್ಯದ ಆ ಪ್ರದೇಶವನ್ನ ಪಾಕಿಸ್ತಾನ ಅಂತ ಕರ್ನಾಟಕ High Court ನ ನ್ಯಾಯಾಧೀಶ Vedavyasachar Srishananda ಕರೆದಿರುವ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಇತ್ತೀಚೆಗೆ ನಡೆದ ವಿಚಾರಣೆಯೊಂದರ ಸಂದರ್ಭದಲ್ಲಿ ಮೈಸೂರು ರಸ್ತೆ ಮೇಲ್ಸೇತುವೆಗೆ ಹೋಗಿ ನೋಡಿ, ಪ್ರತಿ ಆಟೋ ರಿಕ್ಷಾದಲ್ಲೂ 10 ಮಂದಿ ಇರ್ತಾರೆ. ಇಲ್ಲಿ ಕಾನೂನು ಅನ್ವಯಿಸೋದಿಲ್ಲ. ಯಾಕಂದ್ರೆ ಮೈಸೂರು ಮೇಲ್ಸೇತುವೆ ಗೋರಿಪಾಳ್ಯದಿಂದ ಎಡಕ್ಕೆ ಮಾರುಕಟ್ಟೆಗೆ ತೆರಳುತ್ತೆ. ಇದು ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಲ್ಲ. ಇದು ವಾಸ್ತವ. ಅಲ್ಲಿ ಎಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಯನ್ನ ನೇಮಕ ಮಾಡಿದ್ರೂ ಅವರನ್ನ ಥಳಿಸಲಾಗತ್ತೆ ಅಂತ Vedavyasachar Srishananda ಇಂಗ್ಲಿಷ್ನಲ್ಲಿ ಹೇಳಿದ್ದಾರೆ.
Go to that Mysore Road flyover. Every auto rickshaw has got 10 people. Every auto rickshaw has got 10 people. It is not applicable because the Mysore Road flyover till up to the market from Goripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದ್ಬಿಟ್ರೆ ಅವ್ನು ನೋಡ್ತೀನಿ ನಾನು.
ಮಹತ್ವದ ಸಾಂವಿಧಾನಿಕ ಹುದ್ದೆಯಲ್ಲಿರೋರೊಬ್ರು ಪೀಠದಿಂದಲೇ ಇಂತಹ ಹೇಳಿಕೆಯನ್ನ ನೀಡೋಕೆ ಹೇಗೆ ಸಾಧ್ಯ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಧೀಶರೇ ಪರೋಕ್ಷವಾಗಿ ಧಾರ್ಮಿಕ ದ್ವೇಷ ಬಿತ್ತುತ್ತಾ ಇದ್ದಾರೆ ಅನ್ನೋ ಆರೋಪ ಮುನ್ನೆಲೆಗೆ ಬಂದಿದೆ. ಈ ವಿಡಿಯೋ ವಿವಾದಕ್ಕೆ ಕಾರಣವಾಗ್ತಾ ಇದ್ದಂತೆ ನ್ಯಾಯಾಧೀಶ Vedavyasachar Srishananda ಅವರ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಮಹಿಳಾ ವಕೀಲೆಯೊಬ್ಬರಲ್ಲಿ ವಿಚಾರಣೆ ಸಂದರ್ಭದಲ್ಲಿ ನೀವ್ ಯಾಕೆ ಹೇಳ್ತಿದ್ದೀರಿ, ಅವನ ಬಗ್ಗೆ ನಿಮ್ಗೆಲ್ಲ ತಿಳಿದಿದೆ, ನಾಳೆ ಬೆಳಗ್ಗೆ ಅವನು ಯಾವ ಬಣ್ಣದ ಒಳ ಉಡುಪು ಧರಿಸ್ತಾನೆ ಅಂತಾನೂ ನೀವು ಹೇಳ್ತೀರಿ ಅಂತ ನ್ಯಾಯಾಧೀಶ Vedavyasachar Srishananda ಹೇಳಿರೋದು ವಿವಾದಕ್ಕೆ ಕಾರಣವಾಗಿದೆ.
You understand that?
Have admitted not I understand that
Do you understand?
Where is books of account yours? Are you income tax assessee?
Yes, he is an income tax assessee.
Wait ಅಮ್ಮ, ನೀವ್ ಯಾಕೆ ಹೇಳ್ತೀರಿ?
Sorry, sir. Sorry, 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 sir. Sorry.
ನಿಮ್ಗೆ ಅವ್ರದೆಲ್ಲ ಪೂರ್ತಿ ಗೊತ್ತಿದೆ.
ಅದಕ್ಕೆ friends,
ನಾಳೆ ಬೆಳಗ್ಗೆ ಕೇಳಿದ್ರೆ ಇನ್ನೇನಾದ್ರು ಹೇಳ್ತೀರಿ, ಅವ್ರು ಯಾವ ಕಲರ್ ಅಂಡರ್ ಗಾರ್ಮೆಂಟ್ಸ್ ಹಾಕ್ತಾರೆ ಅಂತ ಹೇಳ್ತೀರಿ.
both are friends and it's a story of carpenter.
ಈ ಘಟನೆ ಕುರಿತು ಮಾಜಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಹಾಗೂ ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿನ ಮುಸ್ಲಿಂ ಬಾಹುಳ್ಯ ಪ್ರದೇಶವನ್ನ ಪಾಕಿಸ್ತಾನ ಅಂತ ಕರೆದ ಅದೇ ನ್ಯಾಯಾಧೀಶರು ಮಹಿಳಾ ವಕೀಲೆ ತಮ್ಮ ಪ್ರತಿವಾದಿಯ ಕ್ಲೈಂಟ್ನ ಅಂಡರ್ವೇರ್ನ ಬಣ್ಣವನ್ನ ತಿಳಿತಾರೆ ಅಂತ ಹೇಳ್ತಾರೆ. ದೇಶದ ಮುಖ್ಯ ನ್ಯಾಯಾಧೀಶರು ಇವರ ವಿರುದ್ಧ ಸ್ವಯಂ ಪ್ರೇರಿತ ಕ್ರಮವನ್ನು ತೆಗೆದುಕೊಳ್ಳಬೇಕು ಮತ್ತು ಕನಿಷ್ಠ ಲಿಂಗ ಸಂವೇದನೆ ತರಬೇತಿಗೆ ಕಳಿಸಬೇಕು ಅಂತ ಇಂದಿರಾ ಜೈಸಿಂಗ್ ಹೇಳಿದ್ದಾರೆ. ಈ ರೀತಿಯ ನ್ಯಾಯಾಧೀಶರನ್ನ ಕೆಳ ನ್ಯಾಯಾಲಯ ಮತ್ತು ಸಿಬಿಟಿ ಸೆಷನ್ಗಳಿಗೆ ಕಳಿಸಬೇಕು. ನಾಗರಿಕ ಬೋಧನಾ ಕಲಿಕೆಯ ಹಿನ್ನೆಲೆ ಇಲ್ಲದ ಅವರು ಕೇವಲ ಪುರುಷ ನ್ಯಾಯಾಧೀಶರಾಗಿ ಬೆಳೆದಿದ್ದಾರೆ ಅಂತ ಮತ್ತೊಬ್ಬರು ಅಭಿಪ್ರಾಯಪಟ್ಟಿದ್ದಾರೆ. ಸಿಬಿಟಿ ಸೆಷನ್ ಅಂದ್ರೆ ಋಣಾತ್ಮಕ ಚಿಂತನೆ ಹಾಗೂ ವರ್ತನೆಯನ್ನ ಸರಿಪಡಿಸಿಕೊಳ್ಳಲು ಥೆರಪಿ ನೀಡೋದು. ಇಂದಿರಾ ಜೈಸಿಂಗ್ ಮಾತು ಸರಿಯಾಗೇ ಇದೆ. ಇಂತಹ ನ್ಯಾಯಾಧೀಶರಿಗೆ ಲಿಂಗ ಸಂವೇದನೆ ತರಬೇತಿ ಅತ್ಯಗತ್ಯ. ಇಲ್ಲದೇ ಇದ್ರೆ ಇನ್ನೆಷ್ಟು ಇದೇ ರೀತಿ ಮಹಿಳೆಯರ ಕುರಿತು ಅವಮಾನಕಾರಿ ಹೇಳಿಕೆಗಳನ್ನ ಕೇಳಬೇಕಾಗಬಹುದು ಏನೋ. Supreme Court ಮಧ್ಯಪ್ರವೇಶಿಸಿ ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಅನೇಕರು ಬೇಡಿಕೆ ಇಟ್ಟಿದ್ದಾರೆ. ಹೇಗೆ ಐಎಎಸ್, ಐಪಿಎಸ್ ಇತ್ಯಾದಿ ಅಧಿಕಾರಿಗಳಿಗೆ ಸೇವೆ ಸೇರುವ ಮುನ್ನ ತರಬೇತಿಯನ್ನ ನೀಡಲಾಗುತ್ತೋ ಅದೇ ರೀತಿ ನ್ಯಾಯಾಧೀಶರಿಗೂ ತರಬೇತಿ ನೀಡಬೇಕು ಅಂತ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಆಗ್ರಹಿಸ್ತಾ ಇದ್ದಾರೆ. ಕರ್ನಾಟಕ High Court ನ್ಯಾಯಾಧೀಶರ ವರ್ತನೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ Supreme Court ಸ್ವಯಂ ಪ್ರೇರಿತವಾಗಿ ವಿಷಯವನ್ನ ಗಮನಕ್ಕೆ ತೆಗೆದುಕೊಂಡಿದೆ. ವಿವಾದಾತ್ಮಕ ಕಮೆಂಟ್ಗಳನ್ನು ಒಳಗೊಂಡಿರುವ ವಿಡಿಯೋ ಕ್ಲಿಪ್ಗಳ ಬಗ್ಗೆ Supreme Court ಕರ್ನಾಟಕ ಹೈಕೋರ್ಟ್ನಿಂದ ವರದಿ ಕೋರಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್, ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ಬಿಆರ್ ಗವಾಯಿ, ಸೂರ್ಯಕಾಂತ್ ಮತ್ತು ಹೃಷಿಕೇಶ್ ರಾಯ್ ಅವರನ್ನ ಒಳಗೊಂಡ ಐವರು ನ್ಯಾಯಾಧೀಶರ ಪೀಠ ಇವತ್ತು ಬೆಳಗ್ಗೆ ಸಭೆ ಸೇರಿ ಕರ್ನಾಟಕ ಹೈಕೋರ್ಟ್ನಿಂದ ವರದಿಯನ್ನ ಕೋರಿ ಆದೇಶ ಹೊರಡಿಸಿದೆ. ಈ ಸಾಮಾಜಿಕ ಮಾಧ್ಯಮದ ಯುಗದಲ್ಲಿ ಜನ ನಮ್ಮನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಹಾಗಿದ್ದು ನಾವದಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸಬೇಕು ಅಂತ ಸಿಜೆಐ ಹೇಳಿದ್ದಾರೆ. ಇದು ಮಹತ್ವದ ಆಶಾದಾಯಕ ಬೆಳವಣಿಗೆ. ಸುಪ್ರೀಂ ಕೋರ್ಟ್ನ ಈ ನಡೆ ಸ್ವಾಗತಾರ್ಹ. ಹೈಕೋರ್ಟ್ನಿಂದ ವರದಿ ಬಂದ ಮೇಲೆ ಅದನ್ನ ಪರಿಶೀಲಿಸಿ Supreme Court ಸೂಕ್ತ ಕ್ರಮ ಕೈಗೊಳ್ಳಲಿದೆ ಅಂತ ಆಶಿಸೋಣ. ಕೊಲೀಜಿಯಂ ವ್ಯವಸ್ಥೆ ನೇಮಿಸಿದ ನ್ಯಾಯಾಧೀಶರ ಅವಸ್ಥೆನೇ ಹೀಗಾದ್ರೆ ಮೋದಿ ಸರ್ಕಾರ ಬಯಸಿದಂತೆ ಸರ್ಕಾರವೇ ನ್ಯಾಯಾಧೀಶರನ್ನ ನೇಮಿಸೋಕೆ ಪ್ರಾರಂಭ ಮಾಡಿದ್ರೆ ಅವಸ್ಥೆ ಇನ್ನೇನಾಗಬಹುದು? ಒಂದ್ ಕಡೆ ನ್ಯಾಯಾಧೀಶರೊಬ್ಬರು ಪೀಠದಲ್ಲಿ ಕುಳಿತುಕೊಂಡು ಮುಸ್ಲಿಂ ಬಾಹುಳ್ಯ ಪ್ರದೇಶವೊಂದನ್ನ ಪಾಕಿಸ್ತಾನ ಅಂತ ಕರೆಯೋ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ, ಮತ್ತೊಂದು ಕಡೆ ಅದೇ ನ್ಯಾಯಾಲಯದ ಮತ್ತೊಬ್ಬರು ನ್ಯಾಯಾಧೀಶರು ಮುಸ್ಲಿಮರನ್ನ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿದ ರಾಜಕಾರಣಿಯೊಬ್ಬರ ಹೇಳಿಕೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದಿನೇಶ್ ಗುಂಡೂರಾವ್ ಅವರ ಮನೆಯಲ್ಲಿ ಅರ್ಧ ಪಾಕಿಸ್ತಾನವಿದೆ ಅಂತ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಡಿದ ಮಾತಿಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ High Court ನ್ಯಾಯಾಧೀಶ ಎಂ ನಾಗಪ್ರಸನ್ನ ಒಬ್ಬರ ಪತ್ನಿ ಮುಸ್ಲಿಂ ಅಂದ ಮಾತ್ರಕ್ಕೆ ಅದನ್ನ ಅರ್ಧ ಪಾಕಿಸ್ತಾನ ಅನ್ನಬಹುದಾ? ಒಂದು ಧರ್ಮವನ್ನ ಗುರಿಯಾಗಿಸಿಕೊಂಡು ಈ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ವಿಚಾರಣೆ ಆರಂಭ ಆಗ್ತಾ ಇದ್ದಂತೆ ಯತ್ನಾಳ್ ಅವರಿಗೆ ಪ್ರಶ್ನೆ ಎತ್ತಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ, ಯತ್ನಾಳ್ ಅವರೇ, ಇದೆಲ್ಲ ನಿಮ್ಗೆ ಯಾಕೆ ಬೇಕು? ಪಾಕಿಸ್ತಾನ ಇದೆ ಅಂದ್ರೆ ಏನರ್ಥ? ನೀವ್ಯಾಕೆ ಹೇಳಿಕೆ ಕೊಡಬೇಕು? ಅದರಿಂದ ನಿಮ್ಗೇನ್ ಸಿಗತ್ತೆ? ನಾನು ಪ್ರತಿ ಬಾರಿ ಹೇಳ್ತಿದ್ದೀನಿ, ಕೆಸರೆರಚಾಟ ನಿಲ್ಲಬೇಕು ಅಂತ ಹೇಳಿದ್ದಾರೆ. ಯಾರದ್ದೋ ಪತ್ನಿ ಮುಸ್ಲಿಂ ಎಂದ ಮಾತ್ರಕ್ಕೆ ಅರ್ಧ ಪಾಕಿಸ್ತಾನ ಅಂತ ಅನ್ಬಹುದಾ? ಏನದು? ಇದು ಮಾತಾಡುವ ರೀತಿಯಲ್ಲ, ಇದು ಸರಿಯಲ್ಲ. ನೀವು ವೈಯಕ್ತಿಕ ಹೇಳಿಕೆ ಯಾಕೆ ನೀಡ್ತೀರಿ? ನಾನಿದಕ್ಕೆ ತಡೆ ನೀಡೋದಿಲ್ಲ, ನೀವು ಎಲ್ಲರನ್ನೂ ಹಾಗೆ ವ್ಯಾಖ್ಯಾನಿಸೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ನ್ಯಾಯಾಧೀಶರೊಬ್ಬರು ನಡೆದುಕೊಳ್ಳಬೇಕಾಗಿದ್ದು ಈ ರೀತಿಯಲ್ಲಿ. ಅದನ್ನ ಬಿಟ್ಟು ಸಾಂವಿಧಾನಿಕ ಪೀಠದಲ್ಲಿ ಕೂತು ತಾನೇ ಪರೋಕ್ಷವಾಗಿ ದ್ವೇಷ ಕಾರೋದಲ್ಲ. ಯತ್ನಾಳ್ ಬಗ್ಗೆ ನ್ಯಾಯಾಧೀಶ ಎಂ ನಾಗಪ್ರಸನ್ನ ಹೇಳಿರುವ ಮಾತುಗಳು ನ್ಯಾಯಾಧೀಶ Vedavyasachar Srishananda ಅವರಿಗೂ ಅನ್ವಯ ಆಗಬೇಕು. ಇದೆಲ್ಲ ನಿಮ್ಗೆ ಯಾಕೆ ಬೇಕು? ಪಾಕಿಸ್ತಾನ ಇದೆ ಅಂದ್ರೆ ಏನರ್ಥ? ನೀವ್ಯಾಕೆ ಹೇಳಿಕೆ ಕೊಡಬೇಕು? ಅದರಿಂದ ನಿಮಗೇನು ಸಿಗತ್ತೆ? ನಾನು ಪ್ರತಿ ಬಾರಿ ಹೇಳ್ತಿದ್ದೀನಿ, ಕೆಸರೆರಚಾಟ ನಿಲ್ಲಬೇಕು ಅನ್ನೋ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಮಾತುಗಳನ್ನ ನ್ಯಾಯಾಧೀಶ Vedavyasachar Srishananda ಆಲಿಸ್ತಾರೆ ಅಂತ ನಿರೀಕ್ಷೆ ಇಡೋಣ. ಸರ್ಕಾರ ಕೂಡ ಮುಂದೆ ಬಂದು ನ್ಯಾಯಾಂಗ ಪೀಠದಲ್ಲಿ ಕೂತು ಇಂತಹ ಅವಹೇಳನಕಾರಿ, ಪ್ರಚೋದನಕಾರಿ ಹಾಗೂ ಸಂವೇದನಾ ರಹಿತ ಮಾತನಾಡುವ ನ್ಯಾಯಾಧೀಶರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.